ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ರೀ ಸರ.
ಸರ್, TATA Ace ಒಂದು ಗಾಡಿ ಕಳಿಸ್ಕೊಟ್ಟಿದ್ರು.
ಹಾಂ, TATA Ace ಕಳ್ಸಿದ್ರಿ ರೀ.
ಮಾಡಲ್ ಎಷ್ಟು ಗಾಡಿ?
2010ರ ಅದು, ಹಾಂ, 10ರ ಗಾಡಿ ಅದು.
ಓನರ್ ಎಷ್ಟಾಗಿದ್ದಾರೆ?
ಮೂರನೇ ಓನರ್ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ರೀ.
ಲೋನ್ ಐತಾನ ಗಾಡಿ ಮೇಲೆ?
ಏನು ಲೋನ್ ಗೀನ್ ಏನಿಲ್ಲ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಅದು ಟೈಮ್ ಬಂದ್ ಆಗೈತೆ ರೀ ಮೀಟ್ರ್ ಅದು.
Tyre condition?
Tyre condition ಒಂದು ಎರಡು ಟೈರು ಒಂದು 80% ಅದಾವೆ ರೀ. ಇನ್ನು ಎರಡು ಟೈರು ಒಂದು 25% ಅದಾವೆ.
TATA Ace HTನ ಯಾವುದು ಇದು?
ಹಾಂ ರೀ.
ಟಾಟಾ ಏಸಲ್ಲಿ HTನ ಗೋಲ್ಡ್?
ಇದು ಟಾಟಾ ಏಸಿಯಲ್ಲಿ ಯಾವ್ದು ಅಂತ ಅದು ನೋಡಿ, ಇದು TATA Ace ಇದು ಗೋಲ್ಡು.
BS3ನಾ?
ಹಾಂ, ಇದು ಹಳೆ ಮಾಡಲ್ BS3 ಇರ್ಬೋದು, BS3.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಏನು ರೀ?
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ತೊಟ್ಟಿ ಏನು ಪ್ರಾಬ್ಲಮ್, ತೊಟ್ಟಿ ಹಾಕೀವಿ ರೀ ಗಾಡಿ ಅದು.
ಹ್ಞೂ ಹ್ಞೂ
ಹೊಸ ಹುಡ್ ಹಾಕೀವಿ ರೀ, ಎಲ್ಲ ಪೈಪಿಂಗ್ ಇದೆ ಹುಡ್ಡಿದು. ಗಾಡಿದು ಇನ್ಸೂರೆನ್ಸ್ ಇದೆ. ಇನ್ಸೂರೆನ್ಸ್ ಇನ್ನೂ 10 ತಿಂಗಳು ಇದೆ ಗಾಡಿದು. ಅದು ಪಾಸಿಂಗ್ ಐತಲ್ಲ, ಅವರು ತೊಗೊಳೋರು ಮಾತ್ರ ಕಟ್ಕೋಬೇಕು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ, ಮ್ಯೂಸಿಕ್ ಪ್ಲೇಯರ್ ಹತ್ರ?
ಏನು ಮಾಡ್ಸಿಲ್ಲ ರೀ. ಒಳಗಿಂದು ಮತ್ತು ಗಾಡಿದು ಒಳಗೆ ಐತಲ್ಲ, ಇದು ಇದು ಯಾವುದಪ್ಪ, ಸೀಟ್ ಕವರು ಹಾಕೀವಿ ರೀ. ಒಳಗಿನ ಗಾಡಿ ಸೀಟ್ ಕವರ್ ಹಾಕೀವಿ. ಮತ್ತೇನು ಮಾಡ್ಸಿಲ್ಲ ರೀ. ಅದು ಹುಡ್ ಹಾಕ್ಸಿದ್ರಿ ಗಾಡಿ ನಾವು.
ಲೊಕೇಶನ್ ಗಾಡಿ ಇರೋದು?
ಹಾಂ ರೀ.
ಲೊಕೇಶನ್ ಗಾಡಿಯಲ್ಲಿ ಇರೋದು?
ಗಾಡಿ ಇರೋದು ಇದು ರೀ, ಶಿವಮೊಗ್ಗ ಡಿಸ್ಟಿಕ್ಕು, ಶಿಕಾರಿಪುರ ತಾಲೂಕು, ಶಿರಾಳಕೊಪ್ಪ ಅಂತ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿಗೆ ರೀ 1,32,000 ರೂಪಾಯಿ ರೀ.
ಮಾಡಲ್ ಎಷ್ಟು ಗಾಡಿ ಇದು?
2010ರದ್ದು ರೀ.
10. ಈಗ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅದೇ 1,32,000 ರೂಪಾಯಿ ರೀ.
1,32,000 ಹೇಳ್ತಿದ್ದೀರಾ?
ಹಾಂ ರೀ.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಒಂದು 5,000 ರೂಪಾಯಿ ಕಮ್ಮಿ ಮಾಡಿ ಕೊಡ್ತೀನಿ, 5-5 ಸಾವಿರ ರೂಪಾಯಿ ರೀ.
ಒಂದು 5,000 5,000ಣ್ಣ?
ಹೌದು ರೀ.
ಈಗ 32, 1,32,000 ಹೇಳ್ತಿದ್ದೀರಾ?
ಹೌದು ರೀ.
ಒಂದು 5,000 ಹೆಚ್ಚು ಕಮ್ಮಿ ಕೊಡ್ತೀರಾ?
5,000 ರೂಪಾಯಿ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ ರೀ ಅದ್ರಾಗೇನು.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆತು ರೀ, ಆತು, ಕೊಡೋಣ ರೀ.